ನಮಸ್ಕಾರ ಸ್ನೇಹಿತರೆ, ನಾವು ಇದೇ ಮಾರ್ಕೆಟ್ ಮಾರ್ಕೆಟ್ ಬಗ್ಗೆ ಮಾತಾಡ್ತಾ ಹೋಗೋಣ. ನಿನ್ನೆ ನೋಡ್ತಾ ಇರ್ಬೋದು, Friday Nifty almost seventy two point seventy two points negativeಲ್ಲಿ close ಆಗಿದೆ. ಈಗ ನೋಡ್ತಾ ಇದ್ದರೆ ಲಾಸ್ಟ್ ಒನ್ ವೀಕಲ್ಲೂ ಕೂಡ negative, almost last one week ಫ್ಲ್ಯಾಟಲ್ಲೇ close ಆಗಿದೆ. ಮೇಜರ್ ಏನು ಡಿಫ್ರೆನ್ಸ್ ಏನಿಲ್ಲ, ಆಲ್ಮೋಸ್ಟ್ ಟ್ವೆಂಟಿ ಪಾಯಿಂಟ್ಸ್ ಡೌನಲ್ಲಿ ತೋರ್ ಡೌನಲ್ಲಿದೆ. ಒನ್ ಮಂತಲ್ಲಿ ನೋಡ್ತಾ ಇರ್ಬೋದು, almost market negative three hundred ಪಾಯಿಂಟ್ಸ್ವರೆಗೂ rice ಆಗಿದೆ. Almost nine hundred point nine hundred nine hundred fifty nine hundred fifty points almost four percent increase ಆಗಿದೆ ಲಾಸ್ಟು ಒನ್ ಮಂತಲ್ಲಿ. ಈಗ ನೋಡ್ತಾ ಇರ್ಬೋದು, ಲಾಸ್ಟು ತ್ರೀ ಮಂತ್ಸಲ್ಲಿ ಮಾರ್ಕೆಟು ಭಾಳ ಡೀಪ್ ಕರೆಕ್ಷನ್ ಆಗಿತ್ತು. ಟ್ವೆಂಟಿ ಫೋರ್ ತೌಸಂಡಿಂದ ಆಲ್ಮೋಸ್ಟು ಟ್ವೆಂಟಿ ಟೂ ತೌಸಂಡ್ವರೆಗೂ ಡೌನ್ ಆಗಿತ್ತು. ಲಾಸ್ಟ್ ಸಿಕ್ಸ್ ಮಂತಲ್ಲಿ ನೋಡ್ತಾ ಇರ್ಬೋದು, market twenty six thousand almost twenty six thousand ರೇಂಜಿಂದ ನೋಡ್ತಾ ಇರ್ಬೋದು twenty two thousand almost three thousand ಪಾಯಿಂಟ್ವರೆಗೂ market down ಆಗಿತ್ತು. ಈಗ ಸ್ವಲ್ಪ ರಿಕವರ್ ಆಗಿದೆ. Almost thousand thousand five hundred low low from low ಇಂದ ಆಲ್ಮೋಸ್ಟ್ ತೌಸಂಡ್ ಫೈವ್ ಹಂಡ್ರೆಡ್ ಪಾಯಿಂಟ್ಸ್ವರೆಗೂ ರೈಸ್ ಆಗ್ತಾ ಇರೋದು ನೋಡ್ತಾ ಇರ್ಬೋದು ಇಲ್ಲಿ ಟ್ರೆಂಡಲ್ಲಿ. ಇದಕ್ಕೆ ಮೇನ್ ರೀಸನ್ ಏನಪ್ಪ ಅಂದರೆ ಡೌನ್ ಆಗೋಕ್ಕೆ last quarter quarter three quarter two quarter ಒನ್ನಲ್ಲಿ ಅರ್ನಿಂಗ್ಸು ಅರ್ನಿಂಗ್ಸು ಆಲ್ರೆಡಿ ಬಿಫೋರ್ ಎಕ್ಸ್ಪೆಕ್ಟ್ ಮಾಡಿದರು ಎಲ್ಲ ಎಕನಾಮಿಸ್ಟ್ ಎಲ್ಲ. ಏನು ಹೇಳ್ತಾ ಇದ್ರು ಅಂದರೆ ಎಕನಾಮಿಕ್ ಅರ್ನಿಂಗ್ಸು ಸ್ವಲ್ಪ ಡೌನಲ್ಲೇ ಇರುತ್ತೆ, ಎಕ್ಸ್ಪೆ ಏನು ಎಕ್ಸ್ಪೆಕ್ಟ್ ಮಾಡ್ತಾಯಿದೆ ಮಾರ್ಕೆಟು ಆ ಅರ್ನಿಂಗ್ಸು ಕಂಪ್ನೀಸ್ ಕೊಡ್ತಾ ಇರ ಇರಲ್ಲ ಅಂತ ಹೇಳಿದರು. ಸೊ ಅದೊಂದು ಮೇನ್ ರೀಸನ್ನು. ಅದೇ ಥರ ಯು ಎಸ್ ಅನ್ಸರ್ಟನಿಟಿ, ಯು ಎಸ್ಸಲ್ಲಿ ಟ್ರಂಪ್ ಎಲೆಕ್ಟ್ ಆದಾಗಿಂದ ಅವರು ಟ್ಯಾರಿಫ್ ಟ್ಯಾರಿಫ್ ಅಂತೇಳಿ ಬ ಭಯ ಬೀಳಿಸ್ತಾನೆ ಇದ್ದಾರೆ. ಅವರು ಟ್ಯಾರಿಫು ಹಾಕ್ತಾರಾ ಇಲ್ಲ ಇನ್ನೂ ಫೈನಲ್ ಆಗ್ತಾಯಿಲ್ಲ. ಅವರು ಟ್ವೆಂಟಿ ಫೈವ್ ಪರ್ಸೆಂಟ್ ಹಾಕ್ತೀನಿ ಅದೇ ಥರ ಹೇಳ್ತಾ ಇದ್ದಾರೆ. ಟ್ಯಾರಿಫ್ ಅಂತ ಹೇಳ್ತಾನೆ ಇರ್ತಾರೆ. ನೀವು ಎಷ್ಟು ಹಾಕ್ತೀರಿ ನಾವು ಅಷ್ಟೇ ಹಾಕ್ತೀವಿ ಅಂತ ಹೇಳ್ತಾರೆ. ಟ್ವೆ ಒಂದ್ಸರಿ ಫಿಫ್ಟಿ ಪರ್ಸೆಂಟ್ ಅಂತ ಹೇಳ್ತಾರೆ. ಭಾಳ ಅನ್ಸರ್ಟನಿಟಿ ನಡೀತಾ ಇದೆ. ಇದೆಲ್ಲ ಒಂದು reason market almost three thousand point down ಹಾಕ. ಇನ್ನೊಂದು ಮೇಜರು ರೀಸನ್ ಏನಪ್ಪ ಅಂದರೆ ಎಫ್ I I ice ಏನಪ್ಪ ಅಂದರೆ ಅವರು ಕಂಟಿನ್ಯೂ ಇಂಡಿಯನ್ ಮಾರ್ಕೆಟಿಂದ ಅಮೌಂಟು ವಿಡ್ರಾ ಮಾಡ್ತಾನೇ ಇದ್ದಾರೆ. ಸೆಲ್ಲಿಂಗ್ ಭಾಳನೇ ಇದೆ ಇದು. But D I D I ಕಡೆಯಿಂದ ಸಪೋರ್ಟ್ ಸಿಗ್ತಾ ಇದೆ. ಡಿ ಐ ಅವರು ಕಂಟಿನ್ಯೂ ಬೈ ಮಾಡ್ತಾನೇ ಇದ್ದಾರೆ. ಆದರೂ ಮಾರ್ಕೆಟು ಸ ಎಫ್ ಐ ಐಯಿಂದ ಭಾಳ ಎಕ್ಸೀಡ್ ಸೆಲ್ಲಿಂಗ್ ಇರೋದ್ರಿಂದ monthly monthly almost previous two months one lakh crore one lakh ಕ್ರೋರ್ಸ್ವರೆಗೂ ಸೆಲ್ಲ ಸೆಲ್ಲಿಂಗಲ್ಲಿದ್ದಾರೆ. ಸೊ ಮಾರ್ಕೆಟು ರೀಸನ್ ರೀಸನ್ ಇರೋದು ಡೌನ್ ಆಗೋಕ್ಕೆ ಅದೊಂದು ಮೇಜರ್ ರೀಸನ್ನು. ಮತ್ತು ಈಗ ನೋಡ್ತಾ ಇರ್ಬೋದು, ನೆಕ್ಸ್ಟ್ ವೀಕಲ್ಲಿ ನೆಕ್ಸ್ಟ್ ಮಂತಲ್ಲಿ ಭಾಳ ಇವೆಂಟ್ಸ್ ಇದ್ದಾವೆ. ನೋಡ್ತಾ ಇರ್ಬೋದು, ಫಸ್ಟ್ ವೀಕಲ್ಲಿ ಏಪ್ರಿಲ್ ಟೂಗೆ ಯು ಎಸ್ ಟ್ಯಾರಿಫ್ ಡಿಸಿಷನ್ ಆಗುತ್ತೆ. ಟ್ರಂಪ್ ಅವರು ಏನು ಫೈನಲ್ ಡಿಸಿಷನ್ನು, ಎಷ್ಟು ಎಷ್ಟು ಟ್ಯಾಕ್ಸ್, ಎಷ್ಟು ಟ್ವೆಂಟಿ ಫೈವ್ ಪರ್ಸೆಂಟ್ ಟ್ಯಾಕ್ಸ್ ಅಂತ ಹೇಳ್ತಾಯಿದ್ರು, ಅದ್ರದ್ದೇನು ಫೈನಲ್ ಡಿಸಿಷನ್ ಆಗುತ್ತೆ.
ಅದ್ರ ಜೊತೆಗೆ ಯು ಎಸ್ದು ರೇಟ್ ಕಟ್ಟು ರೇಟ್ ಕಟ್ಟು ಇದೆ ಫೆಡ್ ಬ್ಯಾಂಕ್ದು ಅವ್ರದ್ದು, ಅದನ್ನು ಒಂದು ವೇಟ್ ಮಾಡ್ತಾಯಿದ್ದೀವಿ. ಅದ್ರ ಜೊತೆಗೆ ನಮ್ಮ ಆರ್ ಬಿ ಐದು ಊಟಾಗಿ ಎಮ್ ಪಿ ಸಿ ಮೀಟಿಂಗ್ ಇದೆ, ಅವರು ರೇಟ್ ಕಟ್ ಎಕ್ಸ್ಪೆಕ್ಟೇಷನ್ ಇದೆ, twenty five percent market expect ಮಾಡ್ತಾ ಇದೆ. ಇನ್ ಕೇಸು ಇನ್ ಕೇಸ್ ಏನಾದರೂ ರೇಟ್ ಕಟ್ ಮಾಡಿದರೆ ಮಾರ್ಕೆಟ್ ಇನ್ನೂ ಪಾಸಿಟಿವ್ ಅಂತಲೇ ಹೇಳ್ಬೋದು. ಮತ್ತು ಇನ್ನೊಂದು ಇನ್ನೂ ಸೇ ಆಟೋ ಸೇಲ್ಸು ಫಸ್ಟ್ ವೀಕಲ್ಲಿ ಆಟೋ ಸೇಲ್ಸು ಇದೆ. ಆಟೋ ಸೇಲ್ಸು ಯಾವ ಥರ ಇದೆ, companies sale sales data sales data ಎಲ್ಲ ಸ್ವಲ್ಪ ಮಾರ್ಕೆಟಿಗೆ ಪಾಸಿಟಿವ್ ಅಂತಲೇ ಹೇಳ್ಬೋದು. ಮತ್ತು ಇನ್ನೊಂದು ಪಾಯಿಂಟ್, ಇನ್ನೂ ಇನ್ನೂ ಒಂದು ಮೇಜರ್ ರೀಸನ್ ಏನಂದರೆ, ಇನ್ನೊಂದು major quarter four earnings earnings start ಆಗ್ತಾಯಿದೆ ಮಾರ್ಕೆಟ್ದು. January, October sorry April first week second ವೀಕಿಂದ I T index I T result start ಆಗುತ್ತೆ, ಅರ್ನಿಂಗ್ ಸ್ಟಾರ್ಟ್ ಆಗುತ್ತೆ. ಈ ಅರ್ನಿಂಗ್ಸು ನಾವು ಮಾರ್ಕೆಟ್ಗೆ ವೆರಿ ವೆರಿ ಇಂಪಾರ್ಟೆಂಟ್ ಅಂತಲೇ ಮಾತಾಡ್ಕೋಬೋದು. ಅರ್ನಿಂಗ್ಸು ಎಕ್ಸ್ಪೆಕ್ಟೇಷನ್ಗೆ ಸ್ವಲ್ಪ ಬೆಟರ್ ಇದ್ದರೆ ಮತ್ತು ಇದೇ ಟ್ರೆಂಡ್ ಪಾಸಿಟಿವ್ ಏನು ಇದೇನು ಸೊ ರಿಕವರ್ ಆಗಿದೆ ತೌಸಂಡ್ ಫೈವ್ ಹಂಡ್ರೆಡ್ ಪಾಯಿಂಟ್ಸು, ಅದು ಮಳ್ಳಿ ಮತ್ತೆ ಕಂಟಿನ್ಯೂ ಆಗ್ತಾನೆ ಹೋಗ್ಬೋದು, ಇನ್ನೂ ರೈ ಮಾರ್ಕೆಟು ಬೂಸ್ಟ್ ಸಿಗ್ಬೋದು. ಇಲ್ಲ ಮತ್ತು ಅರ್ನಿಂಗ್ಸು ಡಿಸಪಾಯಿಂಟ್ ಮಾಡಿದರೆ ಮತ್ತು ನೀವು ನೋಡ್ತಾ ಇರ್ಬೋದು ಟ್ವೆಂಟಿ ಟೂ ತೌಸಂಡ್ ಬ್ರೇಕ್ ಮಾಡಿಬಿಟ್ಟು ಡೌನ್ ಸೈಡ್ ಹೋದರೂ ಹೋಗ್ಬೋದು. ಬಟ್ ಈ earning is very very important for market ಸಪೋರ್ಟ್ಗೆ. ನೀವು ನೋಡ್ ನೀವು ನೀವು ನೋಡ್ತಾ ಇರ್ಬೋದು ಇನ್ಫ್ಲೇಷನ್ನು ಇಂಡಿಯಾ ಸ್ವಲ್ಪ ಕಂಟ್ರೋಲಲ್ಲೇ ಇದೆ. ಸೊ ಮಾರ್ಕೆಟ್ ಪಾಸಿಟಿವ್ ಅಂತಲೇ ಹೇಳ್ಬೋದು. ಇನ್ನು ನೋಡ್ತಾ ಇದ್ದರೆ ನೆಕ್ಸ್ಟ್ ವೀಕಲ್ಲಿ holidays, next next last next today three days holiday, Monday ಮಂಡೇನೂ holiday ಇರುತ್ತೆ. ನಿಮ್ಗೆ ಗೊತ್ತಿರ್ಬೋದು ಮಂಡೇ ರಮದಾನ್ ರಮ ರಮದಾನ್ ಇರೋದ್ರಿಂದ ಹಾಲಿಡೇ ಇದೆ. ಟೋಟಲ್ ಮಾರ್ಕೆಟ್ಗೆ ತ್ರೀ ಡೇಸ್ ಹಾಲಿಡೇ. ಸ ಇವತ್ತು ಇದು ಈ ದಿನ ಹಾಲಿಡೇ ಇತ್ತು, ಸಂಡೇ ಮಂಡೇ ಮೂರು ದಿನ ಲಾಂಗ್ ಹಾಲಿಡೇ ಇದೆ. ಓಕೆ, ಆ್ಯಂಡ್ ಈದ್ ಮುಬಾರಕ್ ಎಲ್ಲರಿಗೂ. ನೆಕ್ಸ್ಟ್ ಬಂದುಬಿಟ್ಟು ನೀವು ಯು ಎಸ್ ಮಾರ್ಕೆಟ್ ನೋಡ್ತಾ ಇರ್ಬೋದು. Last Thursday last Thursday sorry Friday U S market more than seven hundred points, Dow Jones ಏನಿದೆ ಅಲ್ಲ ಮೋರ್ ದೆನ್ ಸೆವೆನ್ ಹಂಡ್ರೆಡ್ ಪಾಯಿಂಟ್ಸ್ವರೆಗೂ ಡೌನ್ ಆಗಿದೆ. ಹಾಗೆ ಅದೇ ಥರ ನೋಡ್ತಾ ಇದ್ದರೆ S and P five hundred ಕೂಡಾಗಿ two percent, Nasdaq two point seven percent, full blood bath ಆಗಿದೆ ಯು ಎಸ್ ಮಾರ್ಕೆಟು. ಏನಪ್ಪ ಅಂದರೆ same same issue, the Trump ಏನಿದೆಯಲ್ಲ tariff tariff full uncertainty uncertainty ನಡೀತಾ ಇದೆ. ನೋಡಬೇಕು, ಆಗಲೇ ಮಾತಾಡ್ಕೊಂಡಂಗೆ ಏಪ್ರಿಲ್ ಟೂಗೆ ಟ್ರಂಪ್ ಡಿಸಿಷನ್ ಟ್ರಂಪ್ ಅವರು ಡಿಸಿಷನ್, ಟ್ಯಾರಿಫ್ ಡಿಸಿಷನ್ ತೊಗೊಳ್ತಾ ಅಂತ ಅನ್ಕೊತಾ ಇದ್ವಿ. ಅದು ಯಾವ ಥರ ಇಂಪ್ಯಾಕ್ಟ್ ಆಗುತ್ತೆ ಮಾರ್ಕೆಟ್ಗೆ. Cables, Indian cable and wire ಮ್ಯಾನುಫ್ಯಾಕ್ಚರಿಂಗಲ್ಲಿ ಭಾಳ ಹಲ್ಚಲ್ ಹಲ್ಚಲ್ಲೇ ನಡೀತಾ ಇದೆ ಅಂತ ಹೇಳ್ಬೋದು, ತಿಳಿ ನೋಡ್ತಾ ಇರ್ಬೋದು. ಲಾಸ್ಟು ಒಂದು fifteen days before Birla group Birla group ಏನಿದೆಯಲ್ಲ ಅಲ್ಟ್ರಾಟೆಕ್ ಸಿಮೆಂಟು, ಅವರು ಎಂಟ್ರಿ ಕೊಡ್ತಾರೆ. ಬಿಗ್ ಪ್ಲೇಯರ್ ಅಲ್ಟ್ರಾಟೆಕ್ ಅಂದ್ರೇ big company, one of the major company in Indian market. ಅವರು wire and cable manufacturing entry ಕೊಡ್ತೀವಿ ಅಂತ ಹೇಳಿದರು. ಆ ಟೈಮಲ್ಲಿ ನೀವು ನೋಡ್ತಾ ಇರ್ಬೋದು, K E I industries, Polycab ಎಲ್ಲ ಬ ಟ್ವೆಂಟಿ ಟ್ವೆಂಟಿ ಫೈವ್ ಪರ್ಸೆಂಟ್ವರೆಗೂ ಕ್ರಾಶ್ ಆಗಿರೋದು ನೋಡಿರ್ಬೋದು, ನೋಡ್ತಾ ಇರ್ಬೋದು. ಏನಕ್ಕಪ್ಪ ಅಂದರೆ ಈ ಹೊಸ ಪ್ಲೇಯರ್ಸ್ ಎಂಟ್ರಿ ಕೊಟ್ಟರೆ ಮಾರ್ಕೆಟಲ್ಲಿ ಕಾಂಪಿಟೇಷನ್ನು ಭಾಳ ಜಾಸ್ತಿ ಆಗುತ್ತೆ. ಈ ಕಾಂಪಿಟೇಷನ್ನು ಇನ್ಕ್ರೀಸ್ ಆಗೋದ್ರಿಂದ ಮಾರ್ಜಿನ್ನಲ್ಲಿ ಇಂಪ್ಯಾಕ್ಟ್ ಆಗುತ್ತೆ. ನೀವು ನೋಡ್ತಾ ಇರ್ಬೋದು, ರೀಸೆಂಟ್ಲಿ ಪೇಂಟ್ ಇಂಡಸ್ಟ್ರಿಗೆ ಬಿರ್ಲಾ ಕಂಪ್ನಿಯವರು ಬಂದಿದ್ದಾರೆ. ಅವರು ಹೊಸ ಪೇಂಟ್ ತಂದಿದ್ದಾರೆ. ಪೇಂಟ್ ಹೆಸರು ಏನಪ್ಪ ಅಂದರೆ ಬಿರ್ಲಾ ಒಪಾಸ್. ಸೊ ಈ ಹೊಸ ಪ್ಲೇಯರ್ಸ್ ಎಂಟ್ರಿ ಕೊಡೋದ್ರಿಂದ ಮಾರ್ಕೆಟಲ್ಲಿ ಭಾಳ ಡಿಸ್ಟರ್ಬ್ ಆಗುತ್ತೆ. ಇವು ಈ ಅಲ್ಟ್ರಾಟೆಕ್ಕು ಅವ್ರ ಹತ್ರ very big very big network ಇದೆ. ಸೊ ಅವರು ಮಾರ್ಕೆಟ್ನ ಡಿಸ್ಟ್ರಾಕ್ಟ್ ಮಾಡೋ ಕೆಪಾಸಿಟಿ ಇದೆ ಅವರಿಗೆ. ನೀವು ನೋಡ್ತಾ ಇರ್ಬೋದು, ಲಾಸ್ಟ್ ಒಂದು ಟೆನ್ ಇಯರ್ಸ್ ಬ್ಯಾಕು ಜಿಯೋದವರು ಮಾರ್ಕೆಟ್ಗೆ ಎಂಟ್ರಿ ಕೊಟ್ಟರು. ಆ ಟೈಮಲ್ಲಿ ಜಿಯೋ ಎಂಟ್ರಿ ಕೊಟ್ಟಾಗ ಬೇರೆ ಯಾವುದೇ ಬೇರೆ ಬೇರೆ ನೆಟ್ವರ್ಕ್ ಕಂಪ್ನೀಸು ಏನು ಟೆಲಿಕಾಮ್ ಕಂಪ್ನೀಸ್ ಇದ್ವಲ್ಲ, ನೋ ಕಣ್ಣಿಗೆ ಕಾಣಲಾರ್ದಂಗೆ ಹೋದವು. ಅಂದರೆ ಅವ್ರ ಹತ್ರ ಅಷ್ಟು ಕ್ಯಾಶ್ ಇದೆ, ಅಷ್ಟು ಪವರ್ಫುಲ್ ನೆಟ್ವರ್ಕ್ ಇದೆ, ಅಂತ ಡಿಸ್ಕೌಂಟು ಅಥವಾ ಆ ಥರ ಮಾರ್ಜಿನ್ ಪೈಸೆ ಮಾಡೋಕ್ಕೋಸ್ಕರ ಒಳ್ಳೊಳ್ಳೆ ಆಫರ್ಸ್ ಕೊಟ್ಬಿಟ್ಟು ಆಕ್ಯುಪೈ ಮಾಡ್ತಾರೆ. ಸೊ ಅದ್ರ ಇಂಪ್ಯಾಕ್ಟು ಇಂಡಿಯನ್ ಬೇರೆ ಪ್ರೆಸೆಂಟ್ ಇರ್ತಕ್ಕಂಥ ಕೇಬಲ್ ವೈರ್ ಕೇಬಲ್ ಮ್ಯಾನುಫ್ಯಾಕ್ಚರ್ ಏನಿದಾರಲ್ಲ ಅವ್ರಿಗೆ ಇಂಪ್ಯಾಕ್ಟ್ ಆಗೇ ಆಗುತ್ತೆ. ಬಟ್ ಇದು ಸಡನ್ಲಿ ನಾಳೆನೇ ಆಗುತ್ತೆ ಅಂತ ಏನು ಹೇಳೋಕ್ಕಾಗಲ್ಲ. It's A time ತೊಗೊಳುತ್ತೆ, ಟೂ ಟು ತ್ರೀ ಇಯರ್ಸು ಅವ್ರ ಕಂಪ್ನಿ ಇನ್ವೆಸ್ಟ್ ಮಾಡಿ ಅದು ಎಲ್ಲ ಪ್ರೊಡಕ್ಷನ್ ಆಗಿ ಕಮಿಷನ್ ಆಗಿಬಿಟ್ಟು ಪ್ರೊಡಕ್ಷನ್ ಬರೋಕ್ಕೆ ಒಂದು ತ್ರೀ ಇಯರ್ಸ್ ಬೇಕಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಅದ್ರ ಇಂಪ್ಯಾಕ್ಟು ಪಾಲಿಕ್ಯಾಬು, ಕೆ ಐ ಐಗೆ. ಹಾಗೆ ಇನ್ನೊಂದು ಮೇಜರ್ ಏನಪ್ಪ ಅಂದರೆ ಅದಾನಿಯವ್ರ ಊಟಾಗಿ ಬಿ ಈ ಈ ಸೆಕ್ಟರಿಗೆ ಬರ್ತೀವಿ ಅಂತ ಬರ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅದು ಜೆ ವಿ ಮಾಡ್ಕೊಂಡಿದ್ದಾರೆ ಬೇರೆ ಕಂಪ್ನಿ ಜೊತೆಗೆ ಜಾಯಿಂಟ್ ವೆಂಚರ್ ಮಾಡಿಕೊಂಡು ಅವರು ಪ್ರೊಡಕ್ಷನ್ ಕೇಬಲಿಗೆ ಎಂಟ್ರಿ. ಸೊ ಇದೆಲ್ಲ ನೋಡ್ತಾ ಇದ್ದರೆ ಬಿಗ್ ಬಿಗ್ ಅಪ್ಡೇಟ್ ಅಂತಲೇ ಹೇಳ್ಬೋದು ವೈರ್ ಆ್ಯಂಡ್ ಕೇಬಲ್ ಕೇಬಲ್ ಮಾರ್ಕೆಟ್ಗೆ. ನೋಡಬೇಕು ಫ್ಯೂಚರಲ್ಲಿ ಯಾವ ಥರ ಅಪ್ಡೇಟ್ ಬರುತ್ತೆ. ಹಾಗೆ ಹಾಗೆ ನೋಡ್ತಾ ಇರ್ಬೋದು, ಬಿರ್ಲಾದವ್ರಿಗೆ ಬಿರ್ಲಾದವ್ರ ಓನ್ ಕಚ್ ಕಾಪರ್ ಇದೆ.
ಕುಚಿ ಕಾಪರ್ ಏನಿದೆಯಲ್ಲ, ಅವ್ರ ಓನ್ ಸಬ್ಸಿಡಿ ಇದೆ ಅದು. ಸೊ ಅವ್ರಿಗೆ ಈಸಿಯಾಗಿ ಕಾಪರ್ ಮೆಟೀರಿಯಲ್ಲು, ಕಮೋಡಿಟಿಯಲ್ಲಿ ಈಸಿಯಾಗಿ ಸಿಗುತ್ತೆ. ಸೊ ಬೆಟ್ ಅವ್ರಿಗೆ ಒಳ್ಳೆಯ ಮಾರ್ಜಿನಲ್ಲಿ ಊಟಾಗಿ ಕಾಂಪಿಟೇಷನ್ಗೆ ಈಸಿಯಾಗಿ ಕಾಂಪಿಟೇಷನ್ ಕೊಡ್ತಾರೆ. ಆಗಲೇ ಮಾತಾಡ್ಕೊಂಡಂಗೆ ಆಟೋ ಸೇಲ್ಸ್ ಇದೆ, ಆಟೋ ಸೇಲ್ಸ್ ಡಾಟಾ ಬರುತ್ತೆ. ಹಾಗೆ R B I monetary policy ಇರುತ್ತೆ. ಹಾಗೆ ರಿಸಲ್ಟ್ ಇಂಪ್ಯಾಕ್ಟ್ ಅಂತ ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ. Twenty three thousand five hundred ಏನಿದೆಯಲ್ಲ, ಕಂಪ್ನೀಸು ನೆಕ್ಸ್ಟು ಸ್ಟೇಬಲ್ ಆಗಿ ರೈಸ್ ಆಗಬೇಕಪ್ಪ, ಟ್ರೆಂಡ್ ಅಪ್ಸೈಡ್ ಹೋಗ್ಬೇಕಂದ್ರೆ, ಮಾರ್ಕೆಟ್ ಗ್ರೋತ್ ಆಗಬೇಕಂದ್ರೆ earning is very very important. Earning ನಾವೇನು ರಿಸಲ್ಟ್ ಬರುತ್ತೆ, ಅರ್ನಿಂಗ್ ಇರ್ತಲ್ಲ, ಅದ್ರ ಜೀತದಾಳ ಅಂತಲೇ ಅರ್ಥ ಅರ್ಥ ತಿಳ್ಕೊಬೋದು. ನೀವು ಅರ್ನಿಂಗ್ ಇಂಪ್ರೂವ್ ಆದರೆ ಆಟೋಮೆಟಿಕ್ಲಿ ನಮ್ಮ ಶೇರ್ ಪ್ರೈಸು ಇನ್ಕ್ರೀಸ್ ಆಗೇ ಆಗುತ್ತೆ. ಓಕೆನಾ? ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ thanks for watching. ವಂದನೆಗಳು. See you, bye bye.